ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಏನು ಆತ್ಮನೋ ಏನೋ, ಈಗಲಿನ ಸೈಂಟಿಫಿಕ್ ಕಾಲದಲ್ಲೂ ಈ ಥರ ನಂಬಿಕೆಗಳೆಲ್ಲ ಜೀವಂತವಾಗಿದೆ ಅಂದರೆ ನನಗೆ ನಂಬೋಕ್ಕಾಗ್ತಿಲ್ಲ ಅಂತಾನೆ ಜೀವ. ಆಗ ಭಾಮಿನಿ ಬಂದು, ಅಯ್ಯೋ ಸಂಜೀವ, ಹಾಗೆಲ್ಲ ಅಂದ್ಕೋಬೇಡ, ಆತ್ಮಗಳು ಮುಂಚಿನಿಂದಲೂ ಇತ್ತು, ಈಗಲೂ ಇದೆ, ಮುಂದಕ್ಕೂ ಇರುತ್ತೆ. ನಾನು ನಮ್ಮೂರಲ್ಲಿ ಎಷ್ಟು ಆತ್ಮಗಳನ್ನು ನೋಡಿದ್ದೀನಿ ಗೊತ್ತಾ ಅಂತಾರೆ. ನೀನು ಆತ್ಮಗಳನ್ನು ನೋಡಿದ್ಯಾ ಅಂತಾರೆ ಕನಕಾಂಬರಿ. ಅಂದರೆ ಅಕ್ಕ, ಆತ್ಮಗಳು ಆವರಿಸಿಕೊಂಡಿರುತ್ತಾರಲ್ಲ ಅವರನ್ನು ನೋಡಿದ್ದೀನಿ. ಗುರುಗಳು ತುಂಬ ಒಳ್ಳೆಯವರು, ಇವಳನ್ನು ಜಾಸ್ತಿ ಹೊಡಿಲಿಲ್ಲ. ನಮ್ಮೂರಲ್ಲಾಗಿದ್ದರೆ ಮೆಣಸಿನ್ಕಾಯಿ ಘಾಟ್ ಹಾಕಿಸಿ ಕೆಂಡದ ಮೇಲೆ ನಡೆಸ್ಬಿಟ್ಟಿರೋರು ಅಂತಾರೆ ಭಾಮಿನಿ. ಹೇಳಿದ್ದಾರೆ ಹೇಳಿದ್ದಾರೆ, ಗುರುಜಿನೂ ಹೇಳಿದ್ದಾರೆ ಅಂತಾಳೆ ರಚನಾ. ಏನು ಅಂತ ಅಂತಾರೆ ಕನಕಾಂಬರಿ. ಮತ್ತೆ ಇವ್ರ ಮೈ ಮೇಲೆ ಆತ್ಮ ಏನಾದರೂ ಬಂತು ಅಂದರೆ ಬೆನ್ನಿಗೆ ಕೊಕ್ಕೆ ಹಾಕಿ ರಥನ ಇಳಿಸ್ತಾರೆ ಅಂತ ಗುರುಜಿ ಹೇಳಿದ್ದಾರೆ. ದೇವ್ರ ದಯೆಯಿಂದ ಇವ್ರ ಮೇಲೆ ಮತ್ತೆ ಆತ್ಮ ಬರದೇ ಇರಲಿ ಅಂತ ನಾನು ಬೇಡ್ಕೋತಿದ್ದೀನಿ ದೇವಿ, ನೀವು ಬೇಡ್ಕೊಳ್ಳಿ ಅಂತಾಳೆ ರಚನಾ. ದೇವಿ ತಗೋ ಇದನ್ನು ಕುಡಿ ಅಂತಾರೆ ಭಾಮಿನಿ. ಏನದು ಅಂತಾಳೆ ದೇವಿ. ಬೇವಿನ ಸೊಪ್ಪಿನ ಕಷಾಯ ಗುರುಜಿ ಹೇಳಿದ್ದು ಅಂತಾರೆ ಭಾಮಿನಿ. ನನಗೆ ಬೇಡ ಅಂತಾಳೆ ದೇವಿ. ಬೇಡ ಅಂದರೆ ಮತ್ತೆ ಆತ್ಮ ಬರುತ್ತೆ ಅಂತಾಳೆ ರಚನಾ. ಕುಡಿಲಿ, ನಾನು ಕುಡಿಸ್ತೀನಿ ಅವಳಿಗೆ, ಆ ಮಾಡು ಅಂತ ಕನಕಾಂಬರಿ ದೇವಿಗೆ ಕಷಾಯನ ಕುಡಿಸ್ತಿರ್ತಾರೆ. ಬೇಡ ಬೇಡ ಅಂತ ದೇವಿಗೆ ಕುಡಿತಿರ್ತಾಳೆ. ದೇವಿ, ನನಗೆ ಇದನ್ನೆಲ್ಲ ನೋಡೋಕ್ಕಾಗ್ತಿಲ್ಲ ಕಣಮ್ಮ, ಹುಷಾರು, ನಾನು ಹೋಗ್ತೀನಿ ಅಂತ ಜೀವ ಹೋಗ್ತಾನೆ. ಇನ್ಮೇಲೆ ಗೊಂಬೆ ನಿನ್ನ ಹತ್ರನೇ ಬರಲ್ಲ, ಅಲ್ಲ ಗುರೂಜಿ ಹೇಳಿದಂಗೆ ಮಾಡಿದರೆ ಯಾವ ಭಯನೂ ಇಲ್ಲ ಅಂತಾಳೆ ರಚನಾ. ಕುಡಿ ಕುಡಿ ಅಂದರೆ ದೇವಿ ಅಲ್ಲಿಂದ ಓಡಿ ಹೋಗ್ತಾಳೆ. ಈಚೆ ಜೀವ ಕೃಷ್ಣನ ಹತ್ರ, ಬೇಬಿ ಯಾಕಮ್ಮ ಇನ್ನೂ ನಿದ್ದೆ ಮಾಡಿಲ್ಲ, ನಿದ್ದೆ ಬರ್ತಿಲ್ವಾ ಅಂತಾನೆ. ಇಲ್ಲ ಅಂತಾಳೆ ಕೃಷ್ಣ. ಯಾಕೆ, ನಾಳೆ ಸ್ಕೂಲಲ್ಲಿ ಏನಾದರೂ ಟೆಸ್ಟ್ ಇದೆಯಾ ಅಂತಾನೆ ಜೀವ. ಇಲ್ಲ ಅಂತಾಳೆ ಕೃಷ್ಣ. ಮತ್ತೆ ಅಂತಾನೆ ಜೀವ. ಅಮ್ಮ ಇನ್ನೂ ಬಂದಿಲ್ವಲ್ಲ ಅದಕ್ಕೆ ನಿದ್ರೆ ಬರ್ತಿಲ್ಲ ಅಂತಾಳೆ ಕೃಷ್ಣ. ಆಗ ರಚನಾ ಬಂದು ಮಲಗಿಲ್ವಾ ಕಂದ ಅಂತಾಳೆ. ನೀನು ಬರ್ದೇ ನಿದ್ದೆ ಬರಲ್ವಂತೆ, ಈ ಮನೇಲಿ ಅಪ್ಪಂಗೆ ರೆಸ್ಪೆಕ್ಟ್ ಇಲ್ಲ ಅಂತಾನೆ ಜೀವ. ಇವಳು ಯಾರು ಅಂತಾಳೆ ರಚನಾ. ನನ್ನ ಮಗಳು ಅಂತಾನೆ ಜೀವ. ಆಗ ರಚನಾ ಜೀವಂಗೆ ಗುರಾಯಿಸ್ತಾಳೆ. ಆಗ ಜೀವ ನಮ್ಮ ಮಗಳು ನಮ್ಮ ಮಗಳು ಅಂತಾನೆ. ಕಂದ, ನಿನಗೆ ಬೇಬಿ ಇಷ್ಟನೋ ನಾನು ಇಷ್ಟನೋ ಅಂತಾಳೆ ರಚನಾ. ನನಗಿಬ್ಬರೂ ಬೇಕು, ಇಬ್ಬರೂ ಇಷ್ಟ ಅಂತಾಳೆ ಕೃಷ್ಣ. ಕೃಷ್ಣ ಮಲ್ಕೋತಾಳೆ. ಜೀವ ಕೂತಿರ್ತಾನೆ. ಆಗ ರಚನಾ, ಜೀವ ಯಾಕಿನ್ನೂ ಎದ್ದಿದ್ದೀರಾ ಅಂತಾಳೆ. ಆಗ ಅವಳಿಗೆ ವರ್ಗಿ, ರಚ್ಚು, ಕೃಷ್ಣ ನಿನ್ನ ಕನವರ್ಸೋದನ್ನು ನೋಡಿದಾಗಲೆಲ್ಲ ನನಗೆ ಅಮ್ಮನ ನೆನಪಾಗುತ್ತೆ. ದಿನಾ ಅವರನ್ನು ನೋಡಬೇಕು, ಅವ್ರ ಜೊತೆ ಮಾತಾಡಬೇಕು, ಕಷ್ಟ ಸುಖ ಹಂಚ್ಕೋಬೇಕು, ಆಮೇಲೆ ಅವ್ರ ತೊಡೆ ಮೇಲೆ ಮಲ್ಕೋಬೇಕು ಅಂತ ಏನೇನೋ ಆಸೆ, ನೆರವೇರದೇ ಇರೋ ಆಸೆ ಅಂತಾನೆ ಜೀವ. ನೆರವೇರುತ್ತೆ ಅಂತಾಳೆ ರಚನಾ. ನೀನು ಪದೇ ಪದೇ ಇಷ್ಟು ಕಾನ್ಫಿಡೆಂಟಾಗಿ ಹೇಳ್ತಿದ್ಯಾ ಅಂದರೆ ನನಗೆ ಒಂಥರ ಧೈರ್ಯ ಬರುತ್ತೆ ರಚ್ಚು. ಅಮ್ಮ ಈ ವಿಜಯದಶಮಿಗೆ ಆ ರೂಮಿಂದ ಆಚೆ ಬರ್ತಾರಲ್ವ, ಈ ಸಲ ಅಮ್ಮನವ್ರ ಪೂಜೆನ ಅವರೇ ಮಾಡ್ತಾರಲ್ವ, ನನ್ನ ಜೊತೆಗೆ ಮೊದಲಿನ ಥರ ಅವ್ರು ಮಾತಾಡ್ತಾರಲ್ವ ಅಂತಾನೆ ಜೀವ. ಖಂಡಿತ ಮಾತಾಡ್ತಾರೆ, ನಿಮ್ಮೆಲ್ಲ ಆಸೆಗಳು ನೆರವೇರುತ್ತೆ, ಈ ಸೂಪರ್ ಸ್ಟಾರ್ ಮಾತು ಕೊಟ್ಟರೆ ಅಂತಾಳೆ ರಚನಾ. ಡೆಫಿನೆಟಾಗಿ ನಡೆಯುತ್ತೆ ಅಂತಾನೆ ಜೀವ. ಈಚೆ ದೇವಿ ರೂಮಲ್ಲಿ ಕೂತಿರ್ತಾಳೆ. ಅಯ್ಯೋ, ಗುರೂಜಿ ಕೊಟ್ಟಿರೋ ಕಷಾಯನೇ ವಾಮಿಟ್ ಮಾಡಿಬಿಟ್ಟಿಯಲ್ಲಮ್ಮ, ಫ್ರೆಶ್ ಕಷಾಯ ಮಾಡ್ಕೊಂಡು ಬರಲ್ಲ ಅಂತಾರೆ ಭಾಮಿನಿ. ಏನೋ ಅಂತಾಳೆ ಅಂತಾನೆ ಕಪಿಲ್. ಬೇವಿನ ಸೊಪ್ಪಿನ ಕಷಾಯ ಅಂತಾರೆ ಭಾಮಿನಿ. ಬೇಡ ಭಾಮಿನಿ, ಈಗಲೇ ಇಷ್ಟು ಉಳಿದಿದೆ, ಅವಳಿಗೆ ವಾಂತಿ ಮಾಡಿ ಸುಸ್ತಾಗಿದೆ, ತಂಪಾಗಿ ಯಾವುದಾದ್ರೂ ಜ್ಯೂಸ್ ತಗೊಂಡು ಬಾ, ಕುಡಿದು ರೆಸ್ಟ್ ತಗೊಳ್ಳಿ ಅವಳು ಅಂತಾರೆ ಕನಕಾಂಬರಿ. ಅಯ್ಯೋ ನನಗೇನು ಬೇಡ ಅಂತಾಳೆ ದೇವಿ. ಕೈ ಕೊಡಿಲಿ, ಗುರೂಜಿ ಕೊಟ್ಟಿರೋ ತಾಯ್ತನಾದರೂ ಕಟ್ತೀನಿ ಅಂತ ತಾಯ್ತ ಕಟ್ಟಿ ನೋಡು, ನೀನು ಸುಸ್ತಾಗಿದ್ಯಾ, ಊಟ ಮಾಡಿ ಮಲಗು ಅಂತ ಭಾಮಿನಿ ಹೋಗ್ತಾರೆ. ದೇವಿ, ನಿಜಕ್ಕೂ ನಿನಗೆ ಆತ್ಮ ಕಾಣಿಸ್ತಾ, ಯಾವ ರೂಪದಲ್ಲಿ ಕಾಣಿಸ್ತು ಅಂತಾನೆ ರಾಣ.
ಬೊಂಬೆ ರೂಪದಲ್ಲಿ ಅಂತಾಳೆ ದೇವಿ. ನೀನು ಕೃಷ್ಣನ ಹೆದರಿಸೋಕೆ ಬೊಂಬೆ ಬಿಟ್ಟೆ, ಈಗ ನೋಡು ಅದೇ ನಿನಗೆ ಉಲ್ಟಾ ಆಯಿತು. ಅದಕ್ಕೆ ದೊಡ್ಡವ್ರು ಹೇಳೋದು ಮಾಡಿದ ಪಾಪ ಸುಮ್ಮನೆ ಬಿಡಲ್ಲ ಅಂತ, ಸರಿಯಾಗಿ ತಿರುಗಿಸಿಕೊಡುತ್ತೆ. ಎನಿವೇಸ್ ಟೇಕ್ ಕೇರ್ ಅಂತ ಕಪಿಲ್ ಹೋಗ್ತಾನೆ. ದೇವಿ ಪ್ಲೀಸ್ ಇದರಿಂದೆಲ್ಲ ರಿಕವರಿ ಆಗು ಬೇಗ, ನಮಗೆ ಜಾಸ್ತಿ ಟೈಮ್ ಇಲ್ಲ, ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ಆ ಟ್ರಸ್ಟ್ ಜಗದೀಶರನ್ನ ಡೀಲ್ ಮಾಡಿ ನಮ್ಮ ಪ್ಲ್ಯಾನ್ ಪ್ರಕಾರ ಈ ಆಸ್ತಿನೆಲ್ಲ ನಮ್ಮ ಹೆಸರಿಗೆ ಬರೋ ಥರ ಮಾಡ್ಕೋಬೇಕು. Please get well soon, good night ಅಂತ ರಾಣ ಹೋಗ್ತಾನೆ. ದೇವಿ ಯಾರ ಆತ್ಮ ನಿನ್ನ ಬಂದು ಕಾಡ್ತಿದೆ ಅಂತಾರೆ ಕನಕಾಂಬರಿ. ಆಗ ದೇವಿಗೆ ಮಾಧುರಿನ ಸಾಯಿಸಿದ್ದು ನೆನಪಾಗುತ್ತೆ. ಈಚೆ ಬೆಳಿಗ್ಗೆ ರಚನಾ ಗೊಂಬೆನ ಹಿಡ್ಕೊಂಡಿರ್ತಾಳೆ. ಜೀವ ಬಂದು ಅಮ್ಮವ್ರು ಏನು ಮಾಡ್ತಿದ್ದಾರೆ ಅಂತಾನೆ. ಪಟ್ಟದ ರಾಣಿ ಬೊಂಬೆನ ರೆಡಿ ಮಾಡ್ತಿದ್ದೀನಿ, ಕೂರಿಸ್ಬೇಕಲ್ವಾ ಅಂತಾಳೆ ರಚನಾ. ಪಟ್ಟದ ರಾಣಿ ಏನು ಚೆನ್ನಾಗಿ ಕಾಣಿಸ್ತಿದ್ದಾಳೆ, ಆದರೆ ನನ್ನ ಪಟ್ಟದ ರಾಣಿ ಯಾಕೋ ಡಲ್ಲಾಗಿ ಕಾಣಿಸ್ತಿದ್ದಾಳಲ್ಲ. ಈ ಗೊಂಬೆ ನೋಡು, ತಲೆ ಬಾಚ್ಕೊಂಡು ಒಡವೆ ಹಾಕ್ಕೊಂಡು ಎಷ್ಟು ಚೆಂದ ಕಾಣಿಸ್ತಿದ್ದಾಳೆ. ಅದೇ ಈ ಗೊಂಬೆ ತಲೆ ಬಾಚ್ಕೊಳ್ದೆ ಯಾವ ಅಲಂಕಾರನೂ ಮಾಡ್ಕೊಳ್ದೆ ಈ ಗೊಂಬೆ ಮುಂದೆ ದೃಷ್ಟಿ ಬೊಂಬೆ ಥರ ಇದ್ದಾಳೆ. ಈ ಬೊಂಬೆನ ಸರಿ ಮಾಡಬೇಕಲ್ವಾ ಅಂತಾನೆ ಜೀವ. ಹೇಗೆ ಅಂತಾಳೆ ರಚನಾ. ಆಗ ಜೀವ ರಚನಾನ ಕನ್ನಡಿ ಮುಂದೆ ಕೂರಿಸಿ ರಚನಾ ತಲೆ ಬಾಚಿ ಜಡೆ ಕಟ್ಟಿ ಹೂವನ್ನು ಮುಡಿಸ್ತಾನೆ. ಇಯರಿಂಗ್ಸ್ನ ರಚನಾನೇ ಹಾಕೋತಾಳೆ, ಬಳೆನ ಮತ್ತು ಕತ್ತಿಗೆ ನೆಕ್ಲೆಸ್ನ ಜೀವ ಹಾಕ್ತಾನೆ. ಈ ಅಂದವಾಗಿರೋ ಬೊಂಬೆಗೆ ನನ್ನ ಕಣ್ಣು ತಾಕೋ ಥರ ಇದೆ ಅಂತ ದೃಷ್ಟಿ ತೆಗೆದು ದೃಷ್ಟಿ ಬೊಟ್ಟನ್ನು ಇಡ್ತಾನೆ ಜೀವ. ಎಷ್ಟು ಕ್ಯೂಟಾಗಿ ಕಾಣಿಸ್ತಿದ್ಯಾ, ಸರ್ವಿಸ್ ಮಾಡಾಯಿತು, ಸರ್ವಿಸ್ ಟ್ಯಾಕ್ಸ್ ಕಲೆಕ್ಟ್ ಮಾಡೋ ಟೈಮ್ ಅಂತಾನೆ ಜೀವ. ಸರ್ವಿಸ್ ಟ್ಯಾಕ್ಸಾ ಅಂತಾಳೆ ರಚನಾ. ಆಗ ಜೀವ ಕೆನ್ನೆ ತೋರಿಸ್ತಾನೆ. ಅಪಚಾರ ಏನಿದು ಹಬ್ಬದ ದಿನ ಬೆಳಿಗ್ಗೆ ನಿಮ್ಮದು ಅಂತಾಳೆ ರಚನಾ. ದೂರ ಹೋಗೋ ಮಾತೇ ಇಲ್ಲ, ಟ್ಯಾಕ್ಸ್ ಕಲೆಕ್ಟ್ ಮಾಡಿಕೊಂಡೇ ನಿನ್ನ ಇಲ್ಲಿಂದ ಕಳಿಸೋದು ಅಂತಾನೆ ಜೀವ. ಇದಕ್ಕೆ ಬೇರೆ ಏನೋ ಆಪ್ಷನ್ ಇಲ್ವಾ ಅಂತಾಳೆ ರಚನಾ. ಇಲ್ಲ ಅಂತಾನೆ ಜೀವ. ಆಗ ರಚನಾ ಅವನ್ನ ತಳ್ಳಿ ಪೂಜೆಗೆ ಲೇಟ್ ಆಗ್ತಿದೆ ಬೇಗ ಬನ್ನಿ ಅಂತ ಹೋಗ್ತಾಳೆ. ಹೋಗು, ಎಷ್ಟು ಸಲ ತಪ್ಪಿಸ್ಕೊಂಡು ಹೋಗ್ತೀಯಾ, ನಾನು ನೋಡ್ತೀನಿ ಅಂತಾನೆ ಜೀವ. ಈಚೆ ಕನಕಾಂಬರಿ, ದೇವಿ, ಭಾಮಿನಿ, ರಚನಾ ಎಲ್ಲರೂ ಗೊಂಬೆನ ಜೋಡಿಸ್ತಾರೆ. ನಾನು ಹೇಗೆ ಕಾಣಿಸ್ತಿದ್ದೀನಿ ಅಂತ ಭಾಮಿನಿ ಈಶ್ವರ್ಚಂದ್ರರ ಹತ್ರ ಕೇಳ್ತಾರೆ. ನಿಂದು ನ್ಯಾಚುರಲ್ ಬ್ಯೂಟಿ, ನಿನ್ಗ್ಯಾಕೆ ಈ 1 kg makeup ಅಂತಾರೆ ಈಶ್ವರ್ಚಂದ್ರ. ರೀ ನಾನು ಅಂದವಾಗಿದ್ದೀನಿ ಅಂತ ನಿಮಗೆ ಹೊಟ್ಟೆ ಕಿಚ್ಚ ಅಂತಾರೆ ಭಾಮಿನಿ. ಅಜ್ಜಿ ನವರಾತ್ರಿಗೆ ಯಾಕೆ ಈ ಗೊಂಬೆಗಳನ್ನು ಜೋಡಿಸ್ತಾರೆ ಅಂತಾಳೆ ಕೃಷ್ಣ. ಹಿಂದಿನ ಕಾಲದಿಂದ ನಡ್ಸ್ಕೊಂಡು ಬಂದಿರೋ ಪದ್ಧತಿ ಕೃಷ್ಣ ಅದು ಅಂತಾರೆ ಭಾಮಿನಿ. ಏನಿದ್ರ ಇಂಪಾರ್ಟೆನ್ಸ್ ಅಂತಾಳೆ ಕೃಷ್ಣ. ನನಗೆ ಸರಿಯಾಗಿ ಗೊತ್ತಿಲ್ಲ ಅಂತಾರೆ ಭಾಮಿನಿ. ಅಜ್ಜಿ ನೀವಾದರೂ ಹೇಳಿ ಅಂತಾಳೆ ಕೃಷ್ಣ. ನನಗೂ ಅದ್ರ ಬಗ್ಗೆ ಅಷ್ಟಾಗಿ ಗೊತ್ತಿಲ್ಲ ಕೃಷ್ಣ ಅಂತಾರೆ ಕನಕಾಂಬರಿ. ಮನೇಲಿ ಅಜ್ಜಿ ಇದ್ದರೆ ಅವರಿಗೆ ಎಲ್ಲ ಗೊತ್ತಿರುತ್ತೆ ಅಂತ ನನ್ನ ಫ್ರೆಂಡ್ಸ್ ಹೇಳಿದರು, ನೀವು ನೋಡಿದರೆ ಗೊತ್ತಿಲ್ಲ ಅಂತೀರಲ್ಲ ಅಂತಾಳೆ ಕೃಷ್ಣ. ಕಂದ, ಈ ಗೊಂಬೆ ಮನೆ ಹಿಂದೆ ನಮ್ಮ ಸಂಸ್ಕೃತಿ, ಸಂಪ್ರದಾಯ, ಕಲೆಗಾರಿಕೆ ಎಲ್ಲ ಇದೆ ಅಂತಾಳೆ ರಚನಾ. ಹೇಗೆ ಅಂತಾಳೆ ಕೃಷ್ಣ. ಈ ಗೊಂಬೆಗಳನ್ನು ನೋಡು, ಇದನ್ನು ಮಾಡೋಕ್ಕೆ ವಿಶೇಷವಾದ ಟ್ಯಾಲೆಂಟ್ ಬೇಕು ತಾನೇ, ಇದನ್ನೇ ಎಲ್ಲರಿಂದ ಮಾಡೋಕ್ಕಾಗುತ್ತಾ? ಇದು ನಮ್ಮ ಕಲೆಗಾರರ ಕಲೆಗಾರಿಕೆಯನ್ನು ತೋರಿಸುತ್ತೆ, ಅದರೊಟ್ಟಿಗೆ ಇದನ್ನೇ ನಂಬ್ಕೊಂಡಿರೋ ಉದ್ಯೋಗಕ್ಕೆ ಕೆಲಸನೂ ಸಿಗುತ್ತೆ. ಇದಕ್ಕೆ ಕಲ್ಚರಲ್ ಎಕಾನಮಿ ಅಂತಾರೆ ಅಂತಾಳೆ ರಚನಾ. ಹೌದಾ ಅಂತಾಳೆ ಕೃಷ್ಣ. ಪಟ್ಟದ ರಾಣಿ, ಸೈನ್ಯ, ಪಂಡಿತರು, ವಿದ್ವಾಂಸರು, ಧೀಮರರು, ಪ್ರಾಣಿಗಳು, ಸಸ್ಯರಾಶಿಗಳು ಅಂತ ಎಲ್ಲ ವರ್ಗದ ಜನರನ್ನು ಮತ್ತು ಪ್ರಕೃತಿನ ಈ ಗೊಂಬೆ ಮನೆ ಪ್ರತಿನಿಧಿಸುತ್ತೆ. ಅಂದರೆ ನಮ್ಮ ಒಂದು ಸೊಸೈಟಿ ರಿಫ್ಲೆಕ್ಷನ್ನ ಈ ಗೊಂಬೆ ಮನೆ ಅಂತಾಳೆ ರಚನಾ. ಹೌದಮ್ಮ, ಹೌದು ಅಮ್ಮ, ನವರಾತ್ರಿ ಹಬ್ಬಕ್ಕೆ ಯಾಕೆ ಈ ಥರ ಎಲ್ಲ ಸೆಟಪ್ ಮಾಡ್ತಾರೆ ಅಂತಾಳೆ ಕೃಷ್ಣ. ಕೃಷ್ಣ, ನಿನ್ನೆಲ್ಲ ಪ್ರಶ್ನೆಗೆ ಸರಿಯಾಗಿ ಉತ್ತರ ಕೊಡೋರು ಅವರು ಒಬ್ಬರೇ, ಪದ್ಮಜ ಅಜ್ಜಿ ಮಾತ್ರ ಅಂತಾರೆ ಈಶ್ವರಚಂದ್ರ. ಮತ್ತು ಅವರನ್ನು ಕರ್ಕೊಂಡು ಬನ್ನಿ, ಪಾಪ ಅವರು ಯಾವಾಗಲೂ ಕತ್ಲೆ ಕೋಣೆಯಲ್ಲಿ ಇರ್ತಾರೆ, ನಮ್ಮ ತರಹ ಅವರು ಯಾಕಿಲ್ಲ ಅಂತಾಳೆ ಕೃಷ್ಣ. ಅವರಿಗೆ ಹುಷಾರಿಲ್ಲ ಕೃಷ್ಣ ಅಂತಾಳೆ ದೇವಿ. ಅವರಿಗೆ ಏನಾಗಿದೆ? ಚೆನ್ನಾಗೇ ಇದ್ದಾರೆ. ಅವತ್ತು ಗೊಂಬೆ ಅಟ್ಯಾಕ್ ಮಾಡಿದಾಗ ಅಜ್ಜಿನೇ ಸೇವ್ ಮಾಡಿದರು, ನೀವು ಅಜ್ಜಿನ ಕರ್ಕೊಂಡು ಬನ್ನಿ ತಾತ, ಇವ್ರ ಬಗ್ಗೆ ಎಲ್ಲ ಅವ್ರು ಹೇಳಲಿ ಅಂತಾಳೆ ಕೃಷ್ಣ. ಕೃಷ್ಣ, ಈ ಹಬ್ಬ ಮುಗಿಯೋದ್ರೊಳಗಡೆ ಅಜ್ಜಿ ಕೋಣೆಯಿಂದ ಹೊರಗೆ ಬರ್ತಾರೆ. ಪೂಜೆ ಟೈಮಲ್ಲಿ ನೀನು ದೇವರನ್ನು ಬೇಡ್ಕೊ, ಅಜ್ಜಿನ ಹೊರಗಡೆ ಕರ್ಕೊಂಡು ಬಾ ದೇವ್ರೇ ಅಂತ. ಚಿಕ್ಕ ಮಕ್ಕಳು ಬೇಡ್ಕೊಂಡ್ರೆ ಆ ದೇವ್ರು ಯಾವತ್ತೂ ಇಲ್ಲ ಅನ್ನಲ್ಲ ಅಂತಾಳೆ ರಚನಾ. ನಾನು ನನ್ನ ಫ್ರೆಂಡ್ ಗಂಪನ ಬೇಡ್ಕೋತೀನಿ, ಅವನು ಅಜ್ಜಿನ ಹೊರಗಡೆ ಕರ್ಕೊಂಡು ಬರ್ತಾನೆ ಅಂತಾಳೆ ಕೃಷ್ಣ. ಕೃಷ್ಣ, ಈ ಗೊಂಬೆ ಮನೆ ರೆಡಿ ಆಗೋ ತನಕ ನಾನು ನಿನ್ಗೊಂದು ಕತೆ ಹೇಳ್ತೀನಿ, ಮಹಿಷಾಸುರನ ದುರ್ಗಾಮಾತೆ ಹೇಗೆ ವಧೆ ಮಾಡಿದ್ಲು ಅಂತ ಅಂತ ಕೃಷ್ಣಗೆ ಈಶ್ವರಚಂದ್ರ ಕತೆನ ಹೇಳ್ತಾರೆ. ನಂತರ ಮನೆಯವರೆಲ್ಲರೂ ಪೂಜೆಗೆ ಬರ್ತಾರೆ. ಮುಖ್ಯರಾದವರೇ ಇನ್ನೂ ಬರಲಿಲ್ವಲ್ಲ ಅಂತಾರೆ ಈಶ್ವರಚಂದ್ರ. ಬಂದೆ ಮಾವ ಅಂತ ದೇವಿಗೆ ಹೆದರಿಸೋ ಗೊಂಬೆನ ಹಿಡ್ಕೊಂಡು ರಚನಾ ಕೆಳಗಡೆ ಬಂದು ನನಗೆ ಇಷ್ಟವಾಗಿರೋ ಗೊಂಬೆ ಅಂತಾಳೆ. ಆಗ ಶಾಕ್ನಿಂದ ದೇವಿ ರಚನಾನೇ ನೋಡ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.